ರವಿರಾಜ ಇಲ್ಲದ ಸಮಯ ಸಾಧಿಸಿ ಸರಿಯಾದ ಸಮಯಕ್ಕೆ ಪ್ರವೇಶಿಸಿದೆ ಸವಿತೆಯ ಶೀಲ ಸೆಳೆಯಲು ಸರಿದಾರನಾಗಿ. ರವಿರಾಜ, ನನ್ನ ಮನೆಗೆ ಬಂದು ನನಗೆ ಸವಾಲು ಹಾಕಿದೆಯಾ ಬಡವ? ನನ್ನ ಮುಂದೆ ತಟ್ಟಿ ಮಾತನಾಡಿದ ನಿನ್ನ ತಂಗಿಯ ಶೀಲವನ್ನು ನಿನ್ನೆದುರಿಗೆ ಮಾನಭಂಗ ಮಾಡದಿದ್ದರೆ ನನ್ನ ಹೆಸರು ಶಿವಕಾಂತ ಗೌಡನೇ ಅಲ್ಲ. ರವಿರಾಜನ ರೋಷ, ಶಿವಕಾಂತ ಗೌಡನ ಪ್ರವೇಶ, ಸವಿತೆ ಸ್ವರ್ಗದಲ್ಲಿ ತುಂಬುವೆ ಪಾಪದ ವಿಷ. ಆಗ ರವಿರಾಜನ ಬಾಳು ನಾಶ. ಅಂದಾಗ ಸಿಗುವುದು ನನ್ನ ಮನಸ್ಸಿಗೆ ಸಂತೋಷ.
ಥು, ಗೌಡ, ಯಾರಿಲ್ಲ ಸಮಯದಲ್ಲಿ ಒಂಟಿ ಹೆಣ್ಣು ಮೇಲೆ ಬಲಾತ್ಕಾರ ಮಾಡಲು ಬಂದಿದೆಯಲ್ಲ, ನಾಚು ಆಗುದಿಲ್ವೇ ನಿನ್ನ ಹೇಸಿಗೆ ಜನ್ಮಕ್ಕೆ?
ಏ ಕುಣಿ. ನಾಚಿಕೆ ಸವಿತಾ, ಭಯ ಭಕ್ತಿ ನಾಚಿಕೆ ಈ ಶಿವಕಾಂತ ಗೌಡನಿಗೆ ಗೊತ್ತೇ ಇಲ್ಲ. ನನ್ನನ್ನು ಎದುರು ಹಾಕಿಕೊಂಡವರನ್ನು ಸುಮ್ಮನೆ ಬಿಡುವುದಿಲ್ಲ.
ಸವಿತಾ, ನಿನ್ನನ್ನ ನಾಡಿದ ಮಾತುಗಳು ನನ್ನೆದೆಯಲ್ಲಿ ಹತ್ತದೆ ನಿಚ್ಚಳವಾಗದೆ. ಆ ಹತ್ತು ಸತ್ಯವಾಗಬೇಕಾದ್ರೆ ನಾ ಹತ್ತಲೇಬೇಕು ನಿನ್ನ ಒಳಗೆ ಕಿಚ್ಚು.
ಏ ಮೋಚ ಬಾಯಿನ, ನನ್ನ ಅಣ್ಣನ ಮೇಲೆ ಸೇಡಿದ್ದರೆ ಅವಳ ಮೇಲೆ ಸೇಡು ತೀರಿಸ್ಕೊಳ್ಳೋದು ಬಿಟ್ಟು ಒಂಟಿ ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಲು ಬಂದಿಯಲ್ಲೋ ಕೇಳಿ.
ಕೇಳಿ, ಅದೇ ನನ್ನ ಮೋಡಿ. ಸವಿತಾ, ನಿನ್ನ ಮೇಲೆ ತೀರಿಸಿಕೊಳ್ಳುವೆ ನನ್ನ ಸೇಡಿನ ಕಿಡಿ. ಆಗ ನಿನ್ನಣ್ಣನಾಗೋನು ಬುದ್ಧಿಗೇಡಿ. ಸವಿತಾ, ಘಟ ಬಿತ್ತು ಹೋದರೂ ಹಠ ಬಿಡಲಾರದು ಈ ಘಟ ಸರ್ಪ. ಬಾ ಸವಿತಾ.
ಏನಂದೆ ಕಾಮ ಪಿಸಾಸಿ?
ಎಲ್ಲ ಸೊಕ್ಕಿನ ಹೆಣ್ಣೆ, ಇದುವರೆಗೂ ನಿನ್ನನ್ನು ಬಿಟ್ಟಿದ್ದೇ ದೊಡ್ಡ ತಪ್ಪು. ಈಗ ನಾ ಮಾಡುವೆ ನಿನ್ನ ದೇಹ ಮುಪ್ಪು.
ಅಯ್ಯೋ ಅಣ್ಣ, ಅಣ್ಣ ಕಾಪಾಡಿ.
ಅಣ್ಣ, ಈಗ ಬದಲಾಯಿಸುವೆ ಒಣ ಬಣ್ಣ. ಕೋಲ್ಮಿಂಚಿನಂತೆ ಹೊಳೆಯುತ್ತವೆ ನಿನ್ನ ರೂಪರಾಶಿಗೆ. ಹಚ್ಚುವೆ ನಾ ಕಾಮದ ಕಿಚ್ಚು. ಅಂದಾಗ ಅಡಿಗೆ ಹೋಗುವುದು ನಿನ್ನ ಸೌಂದರ್ಯದ ಅಚ್ಚು. ಆಗ ನಿನ್ನ ನನಗೆ ಹಿಡಿದು ಹುಚ್ಚು. ಬಾ ಸವಿತಾ, ಹೊತ್ತು ಮಾಡಬೇಕು ನನಗೊಂದು ಮುತ್ತು. ಏ ಏನ ಏ ಬಸವಣ್ಣ ಹೇಳಪ್ಪ. ಸವಿತಾ, ಹಾಡು ಮುಟ್ಟದ ಸೊಪ್ಪಿಲ್ಲ, ಈ ಶಿವಕಾಂತಗೌಡ ಮುಟ್ಟದ ಹೆಣ್ಣಿಲ್ಲ. ಈಗ ತೀರಿತು ಈ ಶಿವಕಾಂತಗೌಡನ ಛಲ. सर से आके चार कर लेंगे। अगर तुम भी इम्तिहान दे तो एक दोस्त के खातिर ये मेरे दोस्त रविराज, हम तेरे दुश्मन के बहन को आज से हम रंडी बना देंगे।
ಚೋರರಿಗೊಂದು ಕಾಲ.
ಶೂರರಿಗೊಂದು ಕಾಲ, ಸುಳ್ಳಿಗೂ ಒಂದು ಕಾಲ, ಸತ್ಯಕ್ಕೂ ಒಂದು ಕಾಲ. ಚಕ್ರದಲ್ಲಿ ನ್ಯಾಯ ಮೇಲೇರಿದೆ,
ಅಯ್ಯೋ ದೇವರೇ, ನಾನೇನು ಪಾಪ ಮಾಡಿದ್ದೀನೆಂದು ನನಗೆ ಈ ರೀತಿ ಶಿಕ್ಷೆ ಕೊಟ್ಟೆ. ಅಣ್ಣ, ದಯವಿಟ್ಟು ಈ ಪಾಪಿ ತಂಗಿಯನ್ನು ಕ್ಷಮಿಸಿ ಬಿಡಣ್ಣ, ಕ್ಷಮಿಸಿ ಬಿಡು. ಆ ಗೌಡ ಮಾಡಿದ ಕೃತಂತಕ್ಕೆ ನಾನು ನಿಮ್ಗೆ ಹೇಗೆ ಮುಖ ತೋರಿಸಲಿ? ನನ್ನ ಅಣ್ಣಂದಿರಂದರೆ ಗಂಡ ಹುಲಿಗಳು. ಅಂತ ಗಂಡ ಹುಲಿಗಳಿಗೆ ನಾನು ಇಂಥ ಕೆಟ್ಟ ಮುಖವನ್ನು ಹೇಗೆ ತೋರಿಸಲಿ? ಇಲ್ಲ, ನಾನು ಬದುಕಬಾರದು. ಹೌದು, ಇಂಥ ಕೆಟ್ಟ ಮುಖವನ್ನು ನನ್ನ ಎದುರಿಗೆ ತೋರಿಸಬಾರದು. ನಾನು ಸಾಯಲೇಬೇಕು. ಹೌದು ಹೌದು, ನಾನು ಈ ವಿಷಯವನ್ನು ಕುಡಿದು ಸಾಯಲೇಬೇಕು. ಅಣ್ಣ, ದಯವಿಟ್ಟು ನಿನ್ನ ತಂಗಿಯನ್ನು ಕ್ಷಮಿಸಿ ಬಿಡಣ್ಣ, ಕ್ಷಮಿಸಿ ಬಿಡು.
ತಂಗಿ ಸವಿತಾ, ಹೊಲಕ್ಕೆ ಹೋಗಿ ಸುಸ್ತಾಗಿ ಬಂದಿರುವ ಈ ನಿನ್ನ ಅಣ್ಣನಿಗೆ ಕುಡಿಯಲಿಕ್ಕೆ ಸ್ವಲ್ಪ ತಂಪಾದ ಮಜ್ಜಿಗೆಯನ್ನು ತೆಗೆದುಕೊಂಡು ಬಾರಮ್ಮ. ಬೇಗನೆ ಬಾರಮ್ಮ ತಂಗಿ. ಸವಿತಾ, ಯಾಕಮ್ಮ ಲೇಟ್ ಮಾಡಿದಿ? ಸಿಡುಕಿನ ಸ್ವಭಾವದವಳು, ಮುದ್ದು ತಂಗಿ, ಹೀಗಾಗಿ ನಾನು ಬರುವುದು ಸ್ವಲ್ಪ ತಡವಾಯಿತು. ಹೊಲಕ್ಕೆ ಹೋಗಿ ಬರುವುದ್ರೊಳಗಾಗಿ ಸೆಟ್ಕೊಂಡು ಮಲಗಿರ್ಬೋದು. ತಂಗಿ, ನಾನೇನಮ್ಮ ಸುಮ್ಮನೆ ತಿರುಗಾಡ್ತಾ ಇಲ್ಲ, ನಿಂದೇ ವಿಚಾರ. ಬೆಳೆದು ದೊಡ್ಡವಳಾಗಿದೀಯಾ, ಅದಕ್ಕೇನೆ ಅಂತ ನಿನಗೊಂದು ಒಳ್ಳೆಯ ವರವನ್ನು ನೋಡಿ ನಿನಗೆ ಮದುವೆಯನ್ನ ಮಾಡುವ ವಿಚಾರದಲ್ಲೇ ನಾನು ತಿರುಗಾಡ್ತಾ ಇದ್ದೀನಮ್ಮ. ಅದೇ ಮೊನ್ನೆ ತಾಜ್ಪುರ ಜಾತ್ರೆಯಲ್ಲಿ ನಮ್ಮ ಆಸಂಗಿ ಬಸಪ್ಪಣ್ಣವರು ಭೇಟಿಯಾಗಿದ್ರು. ನೋಡ್ರಿ ರಾಜ, ನಮ್ಮೂರಲ್ಲಿ ಉತ್ತಮರ ಮನೆತನ ಐತಿ, ಒಳ್ಳೆಯ ವರನೂ ಅದ, ನಿಮಗ್ ತಂಗಿಗೆ ತಕ್ಕಂತ ವರ ಅದಪ್ಪ, ನೋಡಿ ಮದುವೆ ಮಾಡಿಬಿಡೋನು ಅಂತಂದಾರ ಅವರು. ಆಯ್ತ್ರಿ ನೋಡೋಣ ಅಂದಿನಿ. ಅದೇ ಹಾಲು ಹೋಗೋದ್ರಾಗ ಮೊನ್ನೆ ಒಂದ್ ಸ್ವಲ್ಪ ನಾನು ಜಮಖಂಡಿ ಹೊಂಟಿದ್ದೆ. ಕನ್ನೋಳಿ ಒಳಗೆ ನಮ್ಮ ಮಲ್ಲು ಅಣ್ಣ ಅವರು ಅವರು ಭೇಟಿಯಾಗಿ, ಏನಪ್ಪಾ ರವಿರಾಜ ಬೆಳೆದು ನಿಂತ ನಿನ್ನ ತಂಗಿ ಮನೆಯೊಳಗದಾಳ, ನಮ್ಮೂರಾಗ ಅಗದಿ ದೊಡ್ಡ ಜಮೀನ್ದಾರ ಮನೆತನ ಐತಿ, ನಿಮ್ಮ ತಂಗಿಗೆ ತಕ್ಕಂತ ವರ ಐತಿ, ಮಾಡಿಬಿಡೋನು ಅಂತಂದಾರ. ಆದಷ್ಟು ಬೇಗನೆ ನಿನ್ನ ಮದುವೆಯ ಮಾಡುವ ವಿಚಾರದಲ್ಲಿದ್ದೇನೆ ತಂಗಿ. ಕಾಶ್ಮೀರದಿಂದ ರಣಜಿತ್ನು ಬರಲಿ, ಅವನಿಗೂ ಕೂಡ ಒಂದು ಒಳ್ಳೆಯ ಸಂಸ್ಕೃತಿ ಇರುವಂತಹ ಮನೆತನದ ಕನ್ಯೆಯನ್ನೇ ತೆಗೆದು ಅವನಿಗೂ ನಿನಗೂ ಇಬ್ಬರಿಗೆ ಒಂದೇ ಮಂಟಪದಲ್ಲಿ ವಾಲ್ಗ ಊದಿಸ್ಬೇಕು ಅಂತ ನನ್ನ ಆಸೆ. ಆ ಒಂದು ಕೆಲಸ ಮಾಡಿಬಿಟ್ರೆ ಹೆಗಲ ಮ್ಯಾಗಿನ ಭಾರ ತೆಳಗಿಳದಂಗ ಆಗ್ತದ ತಂಗಿ. ಆಯ್ತಮ್ಮ, ಬೇಗನೆ ಏ ಬಾರಮ್ಮ ತಂಗಿ. ಏನ್ ಮಾಡ್ತಾ ಇದ್ದಾಳು ತಂಗಿ? ಯಾಕಮ್ಮ ಇಲ್ಲಿ ಮಲಗಿದೀಯ? ಮನೆ ಯಾರು ಇಲ್ಲ, ನೀ ಕುಂತಲ್ಲಿ ನಿದ್ರೆ ಬಂದಿರ್ಬೇಕು, ಮಲಕೊಂಡಿರ. ತಂಗಿ ಹೇಳಮ್ಮ. ಹಾ, ಇದೇನು ಬಾಯಲ್ಲಿ ರಕ್ತ?
ಯಾಕಮ್ಮ, ಯಾಕಮ್ಮ ಏನಾಯಿತು ತಂಗಿ? ಬೇಡ. ತಂಗಿ, ಯಾಕೋ ಇಂಥ ಕೆಲಸ ಮಾಡಿಬಿಟ್ಟೆ? ಇದೇನಮ್ಮ ನಿಜ ಅವಸ್ಥೆ? ತಂಗಿ ಸವಿತಾ, ಇದನ್ನು ಕುಡಿಯುವಾಗ ಇದನ್ನು ಕುಡಿಯುವಾಗ ನಿನಗೆ ಸಂಕಟವಾಗಲಿಲ್ಲ ಏನಮ್ಮ? ಸಂಕಟ ಸಂಕಟವಾಗಿ ಸಂಕಟವಾಗಿ ಅಣ್ಣ ಅಣ್ಣ ಎಂದು ಕೂಗಲಿಲ್ಲವೇನಮ್ಮ? ಯಾಕಮ್ಮ ಇಂಥ ಕೆಲಸ ಮಾಡಿಬಿಟ್ಟೆ?